ದಾರಿ ಮುಖ್ಯವಾಗಿ ಮಾಧ್ಯಮದ ಮೇಲೆ ಇದೆ. ಆ ಮಾಧ್ಯಮದ ಪ್ರಭಾವದಿಂದಾಗಿ ಇವತ್ತು ನಮ್ಮ ವ್ಯವಸ್ಥೆ ಯಾವುದೇ ದಾರಿ ತಪ್ಪದ ಹಾಗೆ ನಡ್ಕೊಂಡು ಹೋಗಲಿಕ್ಕೆ ಅದು ಕಾರಣೀಕರ್ತ ಆಗಿದೆ. ಆ ನೆಲೆಯಲ್ಲಿ ಮಾಧ್ಯಮವನ್ನು ಪ್ರಶಂಸಿಸ್ತಾ ನಮ್ಮ ಯಾವುದೇ ಚಟುವಟಿಕೆಗಳಿರ್ಬೋದು, ಯಾವುದೇ ಸಂಸ್ಥೆಗಿರ್ಬೋದು, ಯಾವುದೇ ಆರ್ಗನೈಸೇಷನ್ಗಿರ್ಬೋದು, ಅದು ಪ್ರಚಾರ ಆದಾಗ ಮಾತ್ರ ಆ ಮಾಹಿತಿ ಹೊರಗಡೆ ಚೆನ್ನಾಗಿ ಮಾಡ್ತಾ ಬರ್ತಾರೆ. ಆ ನೆಲೆಯಲ್ಲಿ ಅಮೃತ ಭಾರತಿಯಲ್ಲಿ ಕಳೆದ ಸಾಕಷ್ಟು ವರ್ಷಗಳಿಂದ ಏನು ಚಟುವಟಿಕೆಗಳು ನಡೀತಾ ಇದೆ, ಅಲ್ಲಿ ಬಿತ್ತರಿಸುವಲ್ಲಿ ನಮ್ಮ ಸಂಸ್ಥೆಯ ಜೊತೆಗೆ ಇದ್ದುಕೊಂಡು ಅದನ್ನು ನಿರಂತರವಾಗಿ ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ ಮಾಡ್ಕೊಂಡು ಬಂದಿದ್ದಾರೆ. ಆ ನೆಲೆಯಲ್ಲಿ ನಾಡ್ದು ನಡೆಯುವಂತಹ 16ನೇ ತಾರೀಕು ನಡೆಯುವಂತಹ ಮಾತೃವಂದನದ ಕಾರ್ಯಕ್ರಮದ ಕುರಿತಂತೆ ಈ ದಿನ ನಾವು ಪತ್ರಿಕಾಗೋಷ್ಠಿ, ಅದಕ್ಕಿಂತ ಹೆಚ್ಚಾಗಿ ನಮ್ಮ ಸ್ಥಳೀಯ ಪತ್ರಿಕೋದ್ಯಮದ ಮಿತ್ರರೊಂದಿಗೆ ಒಂದು ಜೊತೆಯಾಗಿ ನಾವೊಂದು ಗೆಟ್ ಟುಗೆದರ್ ಮಾಡಬೇಕು ಅನ್ನುವ ನೆಲೆಯಲ್ಲಿ ಇವತ್ತು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಈ ಸಂದರ್ಭದಲ್ಲಿ.
ಪತ್ರಿಕಾಗೋಷ್ಠಿಯನ್ನು ಮಾಡಿದರು. ಅಮೃತ ವೈಭವ ಎಷ್ಟು ಯಶಸ್ವಿಯಾಗಿತ್ತು ಅಂತ ಹೇಳಿದ್ರೆ ನಿಮ್ಮೆಲ್ಲರ ಸಹಕಾರದಿಂದ ರಾಜ್ಯವ್ಯಾಪಿ ಅಲ್ಲ, ರಾಷ್ಟ್ರವ್ಯಾಪಿ ಕೂಡ ಆಯಿತು. ಕಹಳೆ ನ್ಯೂಸ್ನವರು ಕೂಡ ತುಂಬ ಒಳ್ಳೆಯದಾಗಿ ಅದನ್ನು ಮಾಡಿದರು ವಿಡಿಯೋ. ಅದರ ಜೊತೆಯಲ್ಲಿ ನಿಮ್ಮ ಸಹಕಾರದಿಂದ ಕೂಡ ಅದ್ಭುತವಾಗಿ ಆ ಕಾರ್ಯಕ್ರಮ ಬಹಳ ಯಶಸ್ವಿಯಾಯಿತು ಇವತ್ತು. ಅದರಲ್ಲಿ ಮುಖ್ಯವಾಗಿ ದಾಮೋದರ ಶರ್ಮಾ ಅವರು ನಮ್ಮ ಶಾಲೆಗೆ ಬಂದ ನಂತರ ನಮಗೆ ಒಂದು ಸಾಧಾರಣ 200ಕ್ಕಿಂತಲೂ ಹೆಚ್ಚು ಕಾಲ್ಗಳು ಬಂದಿವೆ. ಸರ್, ಅವರ ನಂಬರ್ ಕೊಡಿ, ನಮ್ಮ ಶಾಲೆಗೆ ಅವರನ್ನು ಕರಿಬೇಕು, ನಮ್ಮ ಶಿಕ್ಷಣ ಸಂಸ್ಥೆಗೆ ಅವರನ್ನು ಕರಿಬೇಕು ಅಂತ ಹೇಳುವಂಥ. ನಮಗೆ ನಮ್ಮ ಶಾಲೆಯಲ್ಲಿ ನಡೆದಂತಹ ಮಾತೃವಂದನ ಅದು ಕೇವಲ ನಮಗೆ ಮಾತ್ರ ಅಲ್ಲ, ಈ ರಾಜ್ಯದಲ್ಲಿರುವಂತಹ, ಈ ದೇಶದಲ್ಲಿರುವಂತಹ ಎಲ್ಲ ಶಾಲೆಗಳು ಆ ಮಾತೃವಂದನವನ್ನು ಅಳವಡಿಸಿಕೊಳ್ಳಬೇಕು. ನಮ್ಮ ಮಾತೃವಂದನ ಕಾರ್ಯಕ್ರಮವನ್ನು ನೋಡಿ ಸ್ಯಾಪ್ ಅಂತ ಹೇಳಿ ಒಂದು ಕಂಪನಿ ನಿಮಗೆ ಗೊತ್ತಿರ್ಬೋದು, ಸಾಫ್ಟ್ವೇರ್ ಕಂಪನಿ, ಅದರ CEO ಅವರ ಫೇಸ್ಬುಕ್ನಲ್ಲಿ ಹಾಕ್ಕೊಂಡಿದ್ದಾರೆ. ಪುಣ್ಯಕ್ಕೆ ಏನಾಗಿದೆ, ನಮ್ಮದು ಸಣ್ಣ ಸಣ್ಣ ರೀಲ್ಸ್ಗಳು ಅವ್ರು ಏನು ಹೇಳಿದ್ರು ಅಂತ, ಕರ್ನಾಟಕದ ಯಾವುದೋ ಒಂದು ಗ್ರಾಮೀಣ ಪ್ರದೇಶದ ಒಂದು ಶಾಲೆಯಲ್ಲಿ ಇಂತಹ ಒಂದು ಅದ್ಭುತವಾದಂತಹ ಹೃದಯಸ್ಪರ್ಶಿ ಕಾರ್ಯಕ್ರಮವನ್ನು ನೋಡಿ ನನ್ನ ಮನಸ್ಸು ಕೂಡ ತುಂಬ. ನಮ್ಮ ಶಾಲೆಯಲ್ಲಿ ಕಾಲೇಜಿನಲ್ಲಿ ಕಲಿತಂತಹ ಒಂದು ಹುಡುಗಿ ಸ್ಯಾಪಿನಲ್ಲಿ ಅವಳು ಕೆಲಸಕ್ಕೆ ಸೇರಿದ್ಲು. ಕೂಡಲೇ ಅವಳಿಗೆ ನಾವು ಅದನ್ನು ಹೇಳಿ ಅವಳು ಕಾಲೇಜಿನ ಮಾತೃವಂದನ ಅಂತ ಹೇಳಿ ಅದಕ್ಕೆ ತುಂಬ ಅವರು ಬಹಳ ಖುಷಿಪಟ್ಟರು. ಇಂತಹ ಅನೇಕ ಕಡೆಗಳಲ್ಲಿ ಮಾತೃವಂದನದಿಂದ ಯಾವ್ಯಾವೆಲ್ಲ ಚೆನ್ನಾಗಾಗಿದೆ ಅಂತ ಹೇಳುವಂಥ ಅಂಶ ನಿಮಗೆ ಒಂದೆರಡು ನಾನು ಉದಾಹರಣೆಗೆ ಹೇಳ್ತೇನೆ. ನನ್ನ ಬೇರೆ ಕಡೆ ಹಾಕಬೇಕು. ಅಷ್ಟು ಅದ್ಭುತವಾದಂತಹ ಒಂದು ಅಮ್ಮ ಅಂತ ಹೇಳಿಕೊಳ್ಳ ಒಂದು ಕೊಂಡಿ ಅಥವಾ ಒಂದು ಬಾಂಧವ್ಯ, ಅದು ಎಲ್ರಿಗೂ ಕೂಡ ಒಂದು ಮನಮುಟ್ಟುವಂಥದ್ದು.
ಅಮೃತ ಭಾರತಿಯಲ್ಲಿ ಪ್ರತಿ ವರ್ಷ ನಾವು 10ನೇ ತರಗತಿಯ ವಿದ್ಯಾರ್ಥಿಗಳು ವಿಶೇಷವಾಗಿ ಮತ್ತು ಪ್ರಥಮ PUC ಮತ್ತು ದ್ವಿತೀಯ PUC ವಿದ್ಯಾರ್ಥಿಗಳಿಗೋಸ್ಕರ ಮಾತ್ರ ಇದನ್ನು ಮಾಡ್ತೇವೆ. ಯಾಕಂದರೆ ಎಲ್ಲ ವಿದ್ಯಾರ್ಥಿಗಳು ಮಾಡಿದರೆ ಸಂಖ್ಯೆ ತುಂಬ ಜಾಸ್ತಿ ಆಗ್ತದೆ. ಈ ವರ್ಷ ಅಂತೂ ಹೇಗಾದರೂ ಸಾಧಾರಣ 300 ವಿದ್ಯಾರ್ಥಿಗಳು ಕಾಲೇಜಿನಲ್ಲಿದ್ದಾರೆ. SLCಯಲ್ಲಿ CBSE ಮತ್ತು ಸ್ಟೇಟ್ನಲ್ಲಿ ಸೇರಿ ಒಂದು ಸಾಧಾರಣ 250 ವಿದ್ಯಾರ್ಥಿಗಳು, 550 ವಿದ್ಯಾರ್ಥಿಗಳಾಗ್ತಾರೆ. ನಮ್ಮ ಹಾಲೇ ಸಾಕಾಗೋದಿಲ್ಲ. ಅದಕ್ಕೋಸ್ಕರ ಈ ವರ್ಷ ಒಂದು ವಿಶೇಷವಾಗಿ ಮಾಡುವ, ಓಪನ್ ಗ್ರೌಂಡ್ನಲ್ಲಿ ಮಾಡುವ, ಸೊ ಚೆನ್ನಾಗಿ ಅದನ್ನು ವ್ಯವಸ್ಥೆ ಮಾಡಿಕೊಂಡು ವಿದ್ಯಾರ್ಥಿಗಳು 550, ಅವರ ಹೆತ್ತವರು ಒಂದು 550, 1100. ಅಪ್ಪ ಅಮ್ಮ, ಅಪ್ಪ ಯಾರ ಅಪ್ಪಂದರು ಬರೋದಿದ್ರೆ ಒಂದು 400-500 ಜನ, ಊರಿನ ಗಣ್ಯರು ಸೇರಿ ಒಂದು 1700 ಜನರಿಗೆ ನಾವು ಅದರ ವ್ಯವಸ್ಥೆಯನ್ನು ಮಾಡಿದ್ದೇವೆ. ತಾವು ಅಗತ್ಯವಾಗಿ ಆ ಕಾರ್ಯಕ್ರಮದಲ್ಲಿದ್ದು ನಮಗೆ ಸಹಕಾರ ಕೊಡಬೇಕು. 5 ಗಂಟೆಗೆ 16ನೇ ತಾರೀಕಿಗೆ ಸಂಜೆ ದೇವರ ಪ್ರಾರ್ಥನೆ ಅಂದರೆ ದೇವರೊಂದು ದೇವರ ಫೋಟೋ ಇಟ್ಟು ಅದಕ್ಕೊಂದು ಪೂಜೆ ಮಾಡ್ತಾರೆ, ಸರಸ್ವತಿ. 1 ಗಂಟೆ ಕಾಲ ಅದು ಪೂಜೆ ನಡೀತದೆ. 6 ಗಂಟೆಗೆ ಸರಿಯಾಗಿ ದಾಮೋದರ ಶರ್ಮರವ್ರದ್ದು ಮಾತೃವಂದನದ್ದು 7 ಗಂಟೆವರೆಗೆ ಅವ್ರದ್ದು ಮಾತೃವಂದನದ್ದು ಪೂರ್ತಿ ಕಾರ್ಯಕ್ರಮ ಇರುತ್ತೆ. ಅದರ ನಂತರ ಎಲ್ರಿಗೂ ಕೂಡ ಭೋಜನದ ವ್ಯವಸ್ಥೆ ಇದೆ. 7:45ರೊಳಗೆ ನಮ್ಮ ಎಲ್ಲ ಕಾರ್ಯಕ್ರಮ ಮುಗಿಬೇಕು. ಯಾಕಂತ ಹೇಳಿದ್ರೆ ಹಾಸ್ಟೆಲ್ನ ಪೇರೆಂಟ್ಸು ಬಹಳ ದೂರದಿಂದ ಬಂದವರು ಇರ್ತಾರೆ, ಮೈಸೂರಿನಿಂದ, ಬ್ಯಾಂಗ್ಳೂರಿಂದ, ಬೇರೆ ಬೇರೆ ಕಡೆಯಿಂದ. ಅವರಿಗೆಲ್ಲ ರಾತ್ರಿ ಬಸ್ಸಲ್ಲಿ ಹೋಗಲಿಕ್ಕೆ ಅನುಕೂಲ ಮಾಡಿಕೊಂಡು 8 ಗಂಟೆ ಒಳಗೆ ನಮ್ಮ ಎಲ್ಲ ಕಾರ್ಯಕ್ರಮಗಳು ಮುಗೀತದೆ. ಸೊ ಎಲ್ಲ ಕಾರ್ಯಕ್ರಮಕ್ಕೆ ತಮ್ಮ ಸಹಕಾರ.
ಖುಷಿಪಟ್ಟ ಸಂಗತಿ ಅಂತ ಹೇಳಿ ಹೇಳಿದರೆ, ಈ ಮಾತೃವಂದನೆ ನಮ್ಮ ಶೈಕ್ಷಣಿಕ ಸಂಸ್ಥೆಯಲ್ಲಿ ನಡೀತದೆ ಅಂತೇಳಿ ಹೇಳುವಂಥದ್ದು ದೊಡ್ಡ ಸಂಗತಿ ಅದು. ಆಮೇಲೆ ಇದೊಂದು ಸಂಸ್ಕಾರದ ಕಿಡಿ. ಈಗಾಗಲೇ ಗುರುದಾಸ್ ಶೆಣೈಯವರು ಹೇಳಿದಾಗೆ ಯಾವಾಗ ನಮ್ಮಲ್ಲಿ ಪ್ರಾರಂಭ ಆಯಿತು, ದಾಮೋದರ ಶರ್ಮರವರ ಮಾತುಗಳು ನಾಡಿನ ಉದ್ದಕ್ಕೂ ಮಾಡಬೇಕು ಎಂಬತಕ್ಕಂಥ ತಹತಹ ಪ್ರತಿಯೊಂದು ಕಡೆಯಲ್ಲಿ ಪ್ರಾರಂಭ ಆಯಿತು. ಮತ್ತು ಇದರ ಸಾರ್ಥಕತೆಯನ್ನು ನಾವು ಕಂಡುಕೊಂಡಿದ್ದೇವೆ. ಯಾಕೆಂತೇಳಿದರೆ ಯಾವ ವಿದ್ಯಾರ್ಥಿಯು ಕೂಡ ಇವತ್ತು ನನ್ನ ತಂದೆಯವರು, ನನ್ನ ತಾಯಿಯವರು ಇವರು ಅಂತೇಳಿ ಹೇಳಲಿಕ್ಕೆ ಅವರಿಗೆ ನಾಚಿಕೆ ಪಟ್ಕೊಳ್ತಕ್ಕಂಥ ಸಂಗತಿ ಇದೆ ಹೆಚ್ಚು. ಅವರು ಮುದುಕರಾಗಿದ್ದಾರೆ ಅಥವಾ ಅವರಿಗೆ ಎರಡನೇ ಕ್ಲಾಸ್ ಮಾತ್ರ ಹೋಗಿದ್ದು ಅಂತ. ಅಂಥ ಒಂದು ಕೀಳರಿಮೆ ಇವತ್ತಿನ ವಿದ್ಯಾರ್ಥಿಗಳಲ್ಲಿ ಇದೆ. ಅದು ದೊಡ್ಡ ದುರಂತ ಅಂತೇಳಿ ನಾನು ಭಾವಿಸ್ತೇನೆ. ನಮ್ಮ ನಮ್ಮ ಗುರು ಹಿರಿಯರು ಸಂಸ್ಥೆಗೆ ಬಂದಾಗ ಅವರನ್ನು ಪರಿಚಯ ಮಾಡಿಕೊಳ್ಳಿಕ್ಕೆ ಆ ವಿದ್ಯಾರ್ಥಿಗೆ ನಾಚಿಕೆ ಪಟ್ಕೊಳ್ಬೇಕಾದಂಥ ಸತ್ಯ ಸಂಗತಿ ಇದು, ದುರಂತವೂ ಹೌದು. ಈ ಕಾರ್ಯಕ್ರಮದ ಮುಖಾಂತರ ಏನಾಗುತ್ತೆ ಅಂತ ಹೇಳಿದರೆ, ಮನಸ್ಸನ್ನು ಬಿಚ್ಚಿಕೊಳ್ತಕ್ಕಂಥ ಮತ್ತು ತಾಯಿಯವರೊಂದಿಗೆ ಸಂಬಂಧವನ್ನು ಹಂಚಿಕೊಳ್ತಕ್ಕಂಥ ಒಂದು ಬ್ರಿಡ್ಜು, ಈ ಸೇತುವೆ ಏನಿದೆ ಈ ಕಾರ್ಯಕ್ರಮದ ಮುಖಾಂತರ ಆಗುತ್ತೆ. ಇದು ನಮಗೆ ಹೆಚ್ಚಿನ ಒಂದು ಖುಷಿ ತಂದುಕೊಟ್ಟಿದೆ ಅಂತೇಳಿ ಹೇಳ್ಬೋದು.
ಮತ್ತು ನಾವು ಮುಂದಿನ ಜೀವನದ ಮುಂದಿನ ಹಂತಗಳಲ್ಲೂ ಕೂಡ ನಾವು ಏನು ನೋಡ್ತೇವೆ ಅಂತ ಹೇಳಿದರೆ, ನಾವು ನಮ್ಮ ತಾಯಿಯವರೊಂದಿಗೆ ಎಷ್ಟರ ಮಟ್ಟಿಗೆ ನಾವು ಸಂಪರ್ಕ ಸಂಬಂಧವನ್ನು ಇಟ್ಕೊಂಡಿದ್ದೇವೆ. ದಿನದ 24 ಗಂಟೆ.